ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚೆಗೆ ನಮ್ಮ ರಾಜ್ಯದ ಒಂದು ಪ್ರಕರಣ ದೇಶಾದ್ಯಂತ ಬಹಳ ದೊಡ್ಡ ಮಟ್ಟಿಗೆ ಚರ್ಚೆಗೆ ಗ್ರಾಸವಾಗಿತ್ತು. ಕೊಪ್ಪಳದ ಗಂಗಾವತಿಯ ಮರಕುಂಬಿಯಲ್ಲಿ ದಲಿತರ ಮೇಲಿನ ದೌರ್ಜನ್ಯಕ್ಕೆ ಸಂಬಂಧಪಟ್ಟ ಹಾಗೆ ಬರೋಬ್ಬರಿ 98 ಮಂದಿ, ಅದು ಕೂಡ ಒಂದೇ ಊರಿನ 98 ಮಂದಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಲಾಗಿತ್ತು. ಅದಾದ ಬಳಿಕ ಅವರೆಲ್ಲರೂ ಕೂಡ ಹೈಕೋರ್ಟ್ ಮೊರೆ ಹೋಗ್ತಾರೆ. ಕೋರ್ಟ್ ಅವರಿಗೆ ಜಾಮೀನನ್ನು ಕೊಡುತ್ತೆ. ಅವರೆಲ್ಲರೂ ಕೂಡ ಜೈಲಿಂದ ಬಿಡುಗಡೆ ಆಗಿದ್ದಾರೆ. ಆದರೆ ಒಂದು ತಿಂಗಳುಗಳ ಕಾಲ ಜೈಲಿನಲ್ಲಿ ಕಾಲ ಕಳೆಯುವಂತ ಪರಿಸ್ಥಿತಿ ಎದುರಾಯಿತು. ತಕ್ಕ ಮಟ್ಟಿಗೆ ಅವರೆಲ್ಲರೂ ಕೂಡ ಪಾಠವನ್ನು ಕೂಡ ಕಲಿತಿದ್ದಾರೆ, ಇನ್ ಮುಂದೆ ಅಂತಹ ತಪ್ಪನ್ನ ಎಸಗಬಾರದು ಅಂತ. ಅದರ ಬೆನ್ನಲ್ಲೇ ಇದೀಗ ಮತ್ತೊಂದು ಪ್ರಕರಣ ರಾಜ್ಯದ ಗಮನ ಸೆಳೀತಾ ಇದೆ. ಇದು ಕೂಡ ಅಟ್ರಾಸಿಟಿ ಕೇಸ್. ಒಂದೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದೇ ಊರಿನ 27 ಮಂದಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಲಾಗಿದೆ. ಈ ಮರಕುಂಬಿ ಪ್ರಕರಣದಲ್ಲಿ ಏನಾಗಿತ್ತು ಅಂದ್ರೆ, ಅಲ್ಲಿ ಗುಡಿಸಲನ್ನ ಸುಟ್ಟು ಹಾಕಲಾಗಿತ್ತು, ಒಂದಷ್ಟು ಜನರ ಮೇಲೆ ಹಲ್ಲೆ ಆಗಿತ್ತು, 27 ಮಂದಿ ಆಸ್ಪತ್ರೆ ಸೇರುವಂತ ಪರಿಸ್ಥಿತಿ ಎದುರಾಗಿತ್ತು. ಆದರೆ ಯಾರ ಪ್ರಾಣವೂ ಕೂಡ ಹೋಗಿರ್ಲಿಲ್ಲ. ಆದರೆ ಈ ಪ್ರಕರಣದಲ್ಲಿ ಓರ್ವ ದಲಿತ ಮಹಿಳೆಯ ಪ್ರಾಣವನ್ನ ತೆಗೆಯಲಾಗಿತ್ತು. ದೇಹದ ಬೇರೆ ಬೇರೆ ಭಾಗದಲ್ಲಿ ಗಾಯವಾಗಿ ವಿಪರೀತ ತುರಿಕೆಯಾಗ್ತಿದೆಯಾ? ಅದು ಜೀವನ ಪೂರ್ತಿ ಕಾಡುವ ಸೋರಿಯಾಸಿಸ್ ಆಗಿರಬಹುದು. ಯಾವ ಪರಿ ಜೀವ ಹಿಂಡುತ್ತೆ ಅಂದ್ರೆ ಬದುಕೆ ಸಾಕೆನಿಸುತ್ತೆ. ಇನ್ನಿಲ್ಲದಂತೆ ಕಾಡುವ ಸೋರಿಯಾಸಿಸ್ಗೆ ಆಯುರ್ವೇದದಲ್ಲಿ ಶಾಶ್ವತ ಪರಿಹಾರವಿದೆ. ವೇದಂ ಆಯುರ್ವೇದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸೂಕ್ತ ಚಿಕಿತ್ಸೆ ನೀಡಲಾಗುತ್ತೆ. ಯಾವುದೇ ಚರ್ಮರೋಗ ಇನ್ನಿತರ ಆರೋಗ್ಯ ಸಮಸ್ಯೆಗೆ ಇಲ್ಲಿದೆ ಪೂರ್ಣ ಪರಿಹಾರ. ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಈ ಕೆಳಗಿದೆ. ಮಹಿಳೆ ಅಂದ್ರೆ ಎಲ್ಲರೂ ಮಹಿಳೆಯರೇ, ಆದ್ರೆ ದಲಿತ ಮಹಿಳೆ ಎನ್ನುವಂತ ವಿಚಾರವನ್ನು ಯಾಕೆ ಇಲ್ಲಿ ಉಲ್ಲೇಖ ಮಾಡ್ತಿದ್ದೀನಿ ಅಂದ್ರೆ ಅಟ್ರಾಸಿಟಿ ಕೇಸ್, ಆ ಕಾರಣಕ್ಕಾಗಿ ಆ ವಿಚಾರವನ್ನು ನಾನಿಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಇಲ್ಲಿ ಆ ಮಹಿಳೆಯನ್ನ ಅತ್ಯಂತ ಬರ್ಬರವಾಗಿ ಪ್ರಾಣವನ್ನ ತೆಗೆಯಲಾಗಿತ್ತು. ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ 27 ಮಂದಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಲಾಗಿದೆ. ಆದರೆ ಈಗಾಗಲೇ 6 ಮಂದಿ ಸಾವನ್ನಪ್ಪಿರುವ ಕಾರಣಕ್ಕಾಗಿ 21 ಮಂದಿ ಜೈಲು ಸೇರುವಂತ ಪರಿಸ್ಥಿತಿ ಎದುರಾಗಿದೆ. ಏನು ಪ್ರಕರಣದ ಹಿನ್ನೆಲೆಯನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಹೊನ್ನಮ್ಮ ಅಂತ ಮಹಿಳೆಯ ಹೆಸರು. ಡಾಬಾ ನಡೆಸ್ತಾ ಇದ್ದಂತ ಮಹಿಳೆ, ದಲಿತ ಸಮುದಾಯಕ್ಕೆ ಸೇರಿದಂತ ಮಹಿಳೆಯವರು. ತಕ್ಕ ಮಟ್ಟಿಗೆ ಆ ಊರಿನಲ್ಲಿ ಪ್ರಸಿದ್ಧಿಯನ್ನು ಕೂಡ ಪಡೆದಿದ್ರು. 2 ಬಾರಿ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧಿಸಿ ಸೋಲನ್ನು ಕಂಡಿದ್ರು. ಬಿಜೆಪಿ ಪಕ್ಷದಲ್ಲೂ ಕೂಡ ತಮ್ಮನ್ನ ತಾವು ಗುರುತಿಸಿಕೊಂಡಿದ್ದಂತ ಮಹಿಳೆ. ಆ ಮಹಿಳೆ ತಮ್ಮ ಡಾಬಾದಲ್ಲಿ ಈ ಮರದ ತುಂಡನ್ನ ಸಂಗ್ರಹಿಸಿಟ್ಕೊಂಡಿದ್ರು. ಯಾಕೆ ಅಂದ್ರೆ ಊರಲ್ಲಿ ಒಂದು ದೇವಸ್ಥಾನವನ್ನ ಕಟ್ಟಿಸಬೇಕು ಅಂತ ಹೇಳಿ. ಆದ್ರೆ ಊರಿನ ಜನ ಏನ್ ಮಾಡ್ತಾ ಇದ್ರು, ಆ ಮರದ ತುಂಡನ್ನ ಕದಿಯುವಂತ ಕೆಲಸವನ್ನ ಮಾಡ್ತಾ ಇದ್ರು. ಅದಾದ ಬಳಿಕ ಒಂದಷ್ಟು ದಿನಗಳ ಕಾಲ ನೋಡಿ ಆ ಮಹಿಳೆ ಏನ್ ಮಾಡ್ತಾರೆ, ಪೊಲೀಸರಿಗೆ ದೂರನ್ನ ಕೊಡ್ತಾರೆ. ಪೊಲೀಸರಿಗೆ ದೂರನ್ನ ಕೊಡ್ತಾ ಇದ್ದ ಹಾಗೆ ಆ ಊರಿನ ಮಂದಿ ರೊಚ್ಚಿಗೇಳ್ತಾರೆ ಅಥವಾ ಆಕ್ರೋಶ ಭರಿತರಾಗಿ ಬಿಡ್ತಾರೆ. ಇಲ್ಲಿ ಬಹಳ ಬೇಸರದ ಸಂಗತಿ ಏನಪ್ಪಾ ಅಂದ್ರೆ, ಆ ಊರಿನ ಜನ ಆ ಮಹಿಳೆಯನ್ನ ದಲಿತ ಮಹಿಳೆ ಅಂತ ನಿಂದಿಸೋಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ದಲಿತ ಸಮುದಾಯಕ್ಕೆ ಸೇರಿದ್ದೀಯ, ನಿನಗೆ ಎಷ್ಟು ಸಿಟ್ಟು ನಿನಗೆ ಅಂತ. ಈ ರೀತಿಯಾಗಿ ಮರದ ತುಂಡನ್ನ ಕದೀತಾ ಇದ್ದವ್ರು ಯಾರು? ಸವರ್ಣೀಯರು ಅಂತ ತಮ್ಮನ್ನ ತಾವು ಕರೆದುಕೊಳ್ತಿದ್ದಂಥವರು ಅಥವಾ ಮೇಲ್ಜಾತಿಯವರು ಅಂತ ತಮ್ಮನ್ನ ತಾವು ಕರೆದುಕೊಳ್ತಾ ಇದ್ದಂಥವರು. ಯಾವಾಗ ಆ ಮಹಿಳೆ ಪೊಲೀಸರಿಗೆ ದೂರನ್ನ ಕೊಟ್ರೋ ಆಗ ಇವರಿಗೆ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗೋದಿಲ್ಲ. ದಲಿತ ಸಮುದಾಯಕ್ಕೆ ಸೇರಿದಂತ ಮಹಿಳೆ ನಮ್ಮ ವಿರುದ್ಧವೇ ದೂರು ಕೊಡೋದಂದ್ರೆ ಏನು ಅಂತ ಅವರೆಲ್ಲರೂ ಕೂಡ ರೊಚ್ಚಿಗೇಳ್ತಾರೆ. ನಿರಂತರವಾಗಿ ಆ ಮಹಿಳೆಗೆ ಹಿಂಸೆ ಕೊಡೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಅವರು ಕೂಡ ಅದನ್ನ ಒಂದಷ್ಟು ದಿನಗಳ ಕಾಲ ಸಹಿಸಿಕೊಳ್ತಾನೆ ಹೋಗ್ತಾರೆ. ಏನು ಮಾಡೋದಕ್ಕೆ ಸಾಧ್ಯ ಆಗದಂತ ಪರಿಸ್ಥಿತಿ ಆ ಮಹಿಳೆಯದ್ದು ಇರುತ್ತೆ. ಇವರು ಮಾತ್ರ ನಿರಂತರವಾಗಿ ಜಾತಿ ನಿಂದನೆಯನ್ನ ಮುಂದುವರಿಸ್ತಾರೆ. ಜೊತೆಗೆ ಆ ಮಹಿಳೆಗೆ ಸಿಕ್ಕ ಸಿಕ್ಕಲ್ಲಿ ಹಿಂಸೆಯನ್ನ ಕೊಡೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಇದರ ನಡುವೆ 2010 ಜೂನ್ 28ನೇ ತಾರೀಕು ನಡೆಯಬಾರದಂತ ಘಟನೆ ನಡೆದು ಹೋಗಿ ಬಿಡುತ್ತೆ. ಆ ಊರಿನ ಒಂದಷ್ಟು ಜನ ಒಗ್ಗಟ್ಟಾಗಿ ಆ ಮಹಿಳೆಯ ಬಳಿಗೆ ಬಂದು ಆಕೆಯ ಮೇಲೆ ಕಲ್ಲು ಚಪ್ಪಡಿಯನ್ನ ಎತ್ತಿ ಹಾಕಿ ಪ್ರಾಣವನ್ನ ತೆಗೆದು ಬಿಡ್ತಾರೆ. ಚರಂಡಿ ಒಳಗಡೆ ಆಕೆಯ ದೇಹವನ್ನ ತುಂಬಿ ಚಪ್ಪಡಿ ಕಲ್ಲನ್ನ ಮೇಲ್ಗಡೆ ಎಳೆದು ಬಿಡ್ತಾರೆ. ತುಮಕೂರಿನ ಚಿಕ್ಕನಾಯಕನಹಳ್ಳಿಯ ಗೋಪಾಲಪುರ ಎನ್ನುವಂತ ಭಾಗದಲ್ಲಿ ನಡೆದಂತ ಘಟನೆ. ಆಗ ಇಡೀ ರಾಜ್ಯಾದ್ಯಂತ ಸದ್ದು ಮಾಡಿಬಿಟ್ಟಿತ್ತು 2010ರ ಸಂದರ್ಭದಲ್ಲಿ. ಅದಾದ ಬಳಿಕ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಾನೂನು ಹೋರಾಟ, ಕಾನೂನು ಸಂಘರ್ಷ ಎಲ್ಲವೂ ಕೂಡ ಆರಂಭ ಆಗತ್ತೆ. ಅಟ್ರಾಸಿಟಿ ಕೇಸು ಕೂಡ ದಾಖಲಾಗುತ್ತೆ ಆ 27 ಮಂದಿಯ ವಿರುದ್ಧ. ಹೆಚ್ಚು ಕಡಿಮೆ 14 ವರ್ಷಗಳ ಕಾಲ ಸುದೀರ್ಘವಾದಂಥ ವಿಚಾರಣೆ, ವಾದ ಪ್ರತಿವಾದ ಎಲ್ಲವೂ ಕೂಡ ನಡೆಯುತ್ತೆ. ಕೊನೆಯದಾಗಿ ಇದೀಗ ಕೋರ್ಟ್ ತೀರ್ಪನ್ನ ಕೊಟ್ಟಿದೆ. ತುಮಕೂರಿನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ತೀರ್ಪನ್ನ ಕೊಟ್ಟಿದೆ. 27 ಮಂದಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಲಾಗಿದೆ. ನಾನು ಆರಂಭದಲ್ಲೇ ಹೇಳಿದ ಹಾಗೆ 6 ಮಂದಿ ಸಾವನ್ನಪ್ಪಿರುವಂತಹ ಕಾರಣಕ್ಕಾಗಿ 21 ಮಂದಿ ಜೈಲು ಸೇರುವಂತ ಪರಿಸ್ಥಿತಿ ಎದುರಾಗಿದೆ. ಆ 21 ಮಂದಿಯ ಪರವಾಗಿ ನಾವು ಯಾವುದೇ ಕಾರಣಕ್ಕೂ ಮರುಕವನ್ನ ವ್ಯಕ್ತಪಡಿಸೋದಿಕ್ಕಾಗ್ಲಿ ಅಥವಾ ಅಯ್ಯೋ ಪಾಪ ಅನ್ನೋದು ಸಾಧ್ಯವೇ ಇಲ್ಲ. ಮಾಡಿದಂಥ ತಪ್ಪಿಗೆ ತಡವಾಗಿ ಆದರೂ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದಾರಲ್ಲ, ಆ ಕಾರಣಕ್ಕಾಗಿ ಖುಷಿ ಪಡಬೇಕು. ಇನ್ನು ಮುಂದೆ ಅವರಿಗೂ ಕೂಡ ಮೇಲ್ಮನವಿ ಸಲ್ಲಿಸೋದಕ್ಕೆ ಅಂತಹ ಕಾನೂನು ಅವಕಾಶಗಳೆಲ್ಲವೂ ಕೂಡ ಇರುತ್ತೆ. ಅದೆಲ್ಲವೂ ಕೂಡ ನಂತರದ ವಿಚಾರ. ಅದರ 14 ವರ್ಷ ಬಳಿಕ ಆದರೂ ಕೂಡ ಸಾವನ್ನಪ್ಪಿದಂಥ ಹೊನ್ನಮ್ಮ ಎನ್ನುವಂಥ ಮಹಿಳೆಯ ಸಾವಿಗೆ ನ್ಯಾಯ ಸಿಕ್ತಲ್ಲ ಅನ್ನೋದೇ ಖುಷಿಯ ವಿಚಾರ. ಜೊತೆಗೆ ಅಟ್ರಾಸಿಟಿ ಕೇಸ್ ಬಗ್ಗೆ ಜನ ಎಚ್ಚೆತ್ತುಕೊಳ್ಳಲೇಬೇಕು. ಇನ್ನೂ ಕೂಡ ನೀವು ಯಾರನ್ನೋ ಕೆಳ ಜಾತಿಯವರು, ಕೀಳ ಜಾತಿಯವರು, ಮತ್ತೊಂದು ಮಗದೊಂದು ಅಂತ ನಿಂದಿಸ್ತೀರಿ ಅಂದ್ರೆ ಸಹಿಸಿಕೊಳ್ಳೋದಕ್ಕೆ ಯಾರು ಕೂಡ ರೆಡಿ ಇರೋದಿಲ್ಲ. ಸಹಜವಾಗಿ ನಿಮ್ಮ ವಿರುದ್ಧ ದೂರನ್ನ ಕೊಡ್ತಾರೆ. ಅಟ್ರಾಸಿಟಿ ಕೇಸ್ ಕೂಡ ಪ್ರಬಲವಾಗಿದೆ. ನೀವು ಶಿಕ್ಷೆಯನ್ನು ಕೂಡ ಅನುಭವಿಸಬೇಕಾಗತ್ತೆ. ಇನ್ನಾದರೂ ಎಚ್ಚೆತ್ತುಕೊಳ್ಳಿ. ಚಂದ್ರನ ವರೆಗೆ ಹೋಗುವ ಹಂತದವರೆಗೆ ಬಂದಿದ್ದೇವೆ. ಈಗಲೂ ಕೂಡ ಮೇಲ್ಜಾತಿ, ಕೀಳ್ಜಾತಿ, ಮತ್ತೊಂದು ಮಗದೊಂದು ಅದೆಲ್ಲವನ್ನು ಕೂಡ ಬಿಟ್ಟು ಮನುಷ್ಯರಾಗುವತ್ತ ನಾವೆಲ್ಲರೂ ಕೂಡ ಯೋಚನೆ ಮಾಡೋಣ. ಇದಕ್ಕೆ ಸಂಬಂಧಪಟ್ಟ ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ. ಧನ್ಯವಾದ.
ಹಂದನಕೆರೆ ಇದು ಗೋಪಾಲ್ಪುರ ಗ್ರಾಮದಲ್ಲಿ ಶ್ರೀಮತಿ ಹೊನ್ನಮ್ಮ ಅನ್ನೋ ಒಂದು ದಲಿತ ಮಹಿಳೆಯ ಮೇಲೆ ಒಂದು ದೌರ್ಜನ್ಯ ಪ್ರಕರಣ. ಒಟ್ಟು ಅದೇ ಗ್ರಾಮದ 27 ಜನ ಆರೋಪಿಗಳ ಮೇಲೆ ಮೊದಲು ಪ್ರಥಮ ವರ್ತಮಾನ ವರದಿ ದಾಖಲಾಗಿತ್ತು ಕೋರ್ಟಿಗೆ 2010ನೇ ಇಸ್ವಿಯಲ್ಲಿ.
ಆನಂತರದಲ್ಲಿ ಸ್ವಲ್ಪ ಸಮಯದ ನಂತರ ಅವಳು ದಲಿತ ಮಹಿಳೆ ಅಂತ ಗೊತ್ತಾದ ಮೇಲೆ SC/ST act ಕೂಡ ಅದರಲ್ಲಿ ಅಳವಡಿಸಲಾಯಿತು. ಸುದೀರ್ಘವಾಗಿ 14 ವರ್ಷಗಳ ತನಕ ವಿಚಾರಣೆ, ವಾದ ಮಂಡನೆಗಳು ಎಲ್ಲ ಆಯಿತು. ಈ ಮಧ್ಯದಲ್ಲಿ ಹಲವಾರು ಅಭಿಯೋಜಕರುಗಳು ಚೇಂಜ್ ಆದರು, ಹಲವಾರು ನ್ಯಾಯಾಧೀಶರು ಚೇಂಜ್ ಆದರು. ಹಾಗಾದ್ರಿಂದ ಸ್ವಲ್ಪ ಅದು ವಿಲೇವಾರಿ ಸ್ವಲ್ಪ ನಿಧಾನ ಆಯಿತು. ಆದರೆ ಈ ಕೃತ್ಯ ಹೇಗಾಯಿತು ಅಂತ ಹೇಳಿದರೆ, ಹೊನ್ನಮ್ಮ ಅನ್ನೋ ಒಂದು ದಲಿತ ಮಹಿಳೆ ಹಲವಾರು ಮರಗಳ ತುಂಡುಗಳನ್ನು ಅವಳ ಮನೆಯಲ್ಲಿ ಶೇಖರಣೆ ಮಾಡಿಟ್ಕೊಂಡಿದ್ಲು. ಈ ಪ್ರೆಸೆಂಟ್ ಆರೋಪಿಗಳೇನಿದ್ದಾರೆ ಅವರೆಲ್ಲ ಅವಳು ಸಂಗ್ರಹಿಸಿದ ತುಂಡುಗಳು, ಮರದ ತುಂಡುಗಳನ್ನು ಕದ್ಕೊಂಡು ಹೋಗ್ಬಿಡ್ತಾ ಇದ್ರು. ಈ ಸಂಬಂಧ ಅವಳೇನು ಮಾಡ್ತಿದ್ಲು, ಕನ್ಸರ್ನ್ಡ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ತಾ ಇದ್ಲು. ಈ ಹಿನ್ನೆಲೆಯಲ್ಲಿ ಅವರಿಗೆ ದ್ವೇಷ ಬೆಳಿಲಿಕ್ಕೆ ಸ್ಟಾರ್ಟ್ ಆಯಿತು. ಒಂದು ಮಹಿಳೆ ಅನ್ನೋದನ್ನ ಒಂದು ದುರುಪಯೋಗ ಪಡಿಸ್ಕೊಂಡು ನಾವು ಏನಾದರೂ ಅವಳ ಮೇಲೆ ಸಾಧಿಸ್ಬೇಕು, ಒಂದು ಮಹಿಳೆ ಇಷ್ಟು ಮಟ್ಟಿಗೆ ಎತ್ತರಕ್ಕೆ ಬೆಳಿತಾಳೆ ಅನ್ನೋದನ್ನ ತಪ್ಪಿಸ್ಬೇಕು ಅಂತ ಹೇಳಿ ಊರ್ನವರೆಲ್ಲ ಅಕ್ರಮ ಕೂಟ ಕಟ್ಟಿಕೊಂಡು ಇಂತಹ ಒಂದು ದೌರ್ಜನ್ಯ ಕೃತ್ಯ ಎಸಗಿ ಮತ್ತೆ ಅವಳ ಪಬ್ಲಿಕ್ ಪ್ಲೇಸಲ್ಲಿ ಅವಳಿಗೆ ಮಾದಿಗ ಅಂತ ಹೇಳಿ ಜಾತಿ ನಿಂದನೆಯನ್ನು ಕೂಡ ಮಾಡ್ತಾರೆ. ಅವಳು ಎಷ್ಟೇ ಬೇಡ್ಕೊಳ್ತಾಳೆ ಅವಾಗ, ಆ ಥರ ಎಲ್ಲ ಮಾಡೋದು ಸರಿ ಇಲ್ಲ, ನಾನೇನು ತಪ್ಪು ಮಾಡಿಲ್ಲ ಅಂತ ಎಷ್ಟು ಬೇಡ್ಕೊಳ್ತಾಳೆ, ಆದರೂ ಕೂಡ ಕೇಳೋಲ್ಲ. ಕಲ್ಲು ಚಪ್ಪಡಿಯನ್ನ ಎತ್ಬಿಟ್ಟು ಅವಳ ತಲೆ ಮೇಲೆ, ಮೈ ಮೇಲೆ ಎಲ್ಲ ಭಾಗಗಳಲ್ಲಿ ಹಾಕಿ ಅವಳ ಇಡೀ ಮೈ ಫ್ರ್ಯಾಕ್ಚರ್ ಆಗುತ್ತೆ, ಈವನ್ ಸ್ಕಲ್ ಫ್ರ್ಯಾಕ್ಚರ್ ಆಗುತ್ತೆ. ಹಾಗಾದ್ರಿಂದ ಅವಳನ್ನ ಒಂದು ಬಾಕ್ಸ್ ಚರಂಡಿ ನಿರ್ಮಾಣ ಆಗ್ತಾ ಇರುತ್ತೆ. ಬಾಕ್ಸ್ ಚರಂಡಿಗೆ ಅವಳನ್ನ ನೂಕಿ ಅಲ್ಲಿ ಕೂಡ ಅವಳ ತಲೆ ಮೇಲೆ ಕಲ್ಚಪ್ಪಡಿಗಳನ್ನ ಎಳೆದು ಅವಳನ್ನ ಕೊನೆ ಉಸಿರು ಎಳಿಸ್ತಾರೆ. ಈ ಒಂದು ಪ್ರಕರಣದ ಹಿನ್ನೆಲೆಯಲ್ಲಿ ಅಂದಿನ ತನಿಖಾಧಿಕಾರಿಗಳಾದ ಶಿವರುದ್ರ ಸ್ವಾಮಿ ಅನ್ನೋರು ಸಮರ್ಪಕವಾಗಿ ತನಿಖೆಯನ್ನು ನಡೆಸಿ ಮಾನ್ಯ ನ್ಯಾಯಾಲಯಕ್ಕೆ ದೋಷಾರೋಪಣಾ ಪಟ್ಟಿಯನ್ನು ಸಲ್ಲಿಸಿರ್ತಾರೆ. ಆ ನಂತರದಲ್ಲಿ ಎಲ್ಲ ಸಾಕ್ಷಿದಾರರ ವಿಚಾರಣೆಯನ್ನು ಮಾನ್ಯ ನ್ಯಾಯಾಲಯದಲ್ಲಿ ಮಾಡಲಾಗುತ್ತೆ. ಎಲ್ಲ ಸಾಕ್ಷಿದಾರರು ಕೂಡ ಸಂಪೂರ್ಣ ಸಹಕಾರವನ್ನು ನಮ್ಮ ಅಭಿಯೋಜನೆಗೆ ನೀಡಿರ್ತಾರೆ. ಅವರೆಲ್ಲರೂ ಹೇಳುವಂತೆ ಬರ್ಬರ ಹತ್ಯೆ ಅನ್ನೋದು ಮಾನ್ಯ ನ್ಯಾಯಾಲಯ ಕೂಡ ಕಂಡು ಬಂದಿದೆ. ಆ ಹಿನ್ನೆಲೆಯಲ್ಲಿ ಈ ಒಂದು ದುಷ್ಕೃತ್ಯಕ್ಕೆ ಮಾನ್ಯ ನ್ಯಾಯಾಲಯ ಇಂದು ಎಲ್ಲ ಆರೋಪಿಗಳಿಗೆ, ಅಂದರೆ ಈಗಾಗಲೇ 27 ಜನ ಆರೋಪಿಗಳ ಪೈಕಿ 6 ಜನ ತೀರ್ಕೊಂಡಿದ್ರು. ಹಾಗಾದ್ರಿಂದ ಎಲ್ಲ 21 ಆರೋಪಿಗಳಿಗೆ ಲೈಫ್ ಇಂಪ್ರಿಸನ್ಮೆಂಟ್ ಅಂದರೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿ ಮೃತಳಿಗೆ ಒಂದು ಶಾಂತಿ ದೊರಕುವಲ್ಲಿ ಯಶಸ್ವಿಯಾಗಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಮೇಡಮ್, ಅದರಲ್ಲಿ ಯಾರಿಗಾದರೂ ಶಿಕ್ಷೆಯ ಪ್ರಮಾಣದಲ್ಲಿ.